ನಮ್ಮ ಹೆಸರು ಸಂತೋಷ್ ಅಂತ. ನಮ್ಮೂರು ಬೆಳ್ಳುಡಿ. ಇದು ನಮ್ಮದು ಕುರಿ ತಂದಿರೋದು ಬಾಗಲಕೋಟೆ ಸೈಡು ನಾಗರಮುನ್ನೋಳಿ ಅಂತ ಐತಿ, ಆ ಊರಲ್ಲಿ ತಂದಿದ್ವಿ. ಇಪ್ಪತ್ತು ಸಾವಿರ ಕೊಟ್ಟು ತಂದಿದ್ದೀವಿ ರೀ. ಮರಿ ಕುರಿಯಲ್ಲಿ ಒಂದು ಎರಡು ಕಣ ಹಾಕಿದ್ವಿ ಫಸ್ಟ್ಗೆ. ಅವಾಗ ಎರಡು ಮರಿ ಮೇಲೆ ಮೂರು ಮರಿ ಮೇಲೆ ಆಡಿ ವಾಪಸ್ ಬಂತು. ನೆಕ್ಸ್ಟು ಅಲ್ಲಿ ಕೆಡೋ ಮೆಂಟಿಗೆ ಹಾಕಿದಾಗ ಸೆಕೆಂಡ್ ಆಯ್ತು ರೀ ಅಲ್ಲಿ. ಆಮ್ಯಾಕೆ ಎರಡಲ್ಲಿ ಕೆಡವಿದಾಗ ಒಂದು ಎರಡು ತಿಂಗಳು ರೆಸ್ಟ್ ಕೊಟ್ಟು ಮತ್ತೆ ರಾಣೆಬೆನ್ನೂರು ಕಣಕ್ಕೆ ಹಾಕಿದ್ವಿ ರೀ. ಅಲ್ಲಿ ಅಲ್ಲಿಂದ ಕಂಟಿನ್ಯೂ ಒಂದು ರಾಣೆಬೆನ್ನೂರಲ್ಲೇ ಒಂದು ಮೂರು ನಾಲ್ಕು ಕಣ ಮಾಡ್ತು ಅಲ್ಲಿ. ಆ ಕಡೆ ಆಮೇಲೆ ಮತ್ತೆ ದಾವಣಗೆರೆಯಲ್ಲಿ ಒಂದು ಕಣ ಮಾಡ್ತು. ಒಟ್ಟು ಟೋಟಲ್ ಒಂದು ಆರು ಕಣ ಮಾಡ್ತಾರೆ ಎರಡಲ್ಲಾಗೆ. ಮತ್ತು ನಾಲ್ಕಲ್ಲಾಗೆ ಶಿವಮೊಗ್ಗಕ್ಕೆ ಹಾಕಿದ್ದೀವಿ ರೀ. ಅಲ್ಲಿ ಒಂದು ಮರಿ ಕೊಟ್ಟಾಗ ಒಳತ್ರಿ, ಅಲ್ಲಿ ಕಣ ಆಗಲಿಲ್ಲ. ನೆಕ್ಸ್ಟ್ ಮತ್ತೆ ಅಲ್ಲಿ ಅದಡೆಯಲ್ಲಿ ಹಾಕಿದ್ವಿ, ಅಲ್ಲಿ ಫಸ್ಟ್ ಆಯ್ತು ರೀ. ಮತ್ತು ಆರಲ್ಲಲ್ಲೇ ಒಂದು ಮೂರು ತಿಂಗಳು ಬಿಟ್ಟು, ಅರಳಿ ಕೆಡವಿಂದ ಒಂದು ಮೂರು ತಿಂಗಳು ಬಿಟ್ಟು ಮತ್ತೆ ಸ್ಟಾರ್ಟಿಂಗು ದುಗ್ಗತ್ತಿ ಅಂತ ಬರ್ತೈತೆ ರೀ, ಅಲ್ಲಿ ಹಾಕಿದ್ವಿ ರೀ. ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಕಣ ಆಯಿತು. ನೆಕ್ಸ್ಟು ಆಮ್ಯಾಕೆ ನಮ್ಮೂರಲ್ಲೇ ಇತ್ತು ರೀ, ಅಲ್ಲೂ ಫಸ್ಟ್ ಅಲ್ಲಿ ಕಣ ಆಯಿತು. ಆಮ್ಯಾಕೆ ನೆಕ್ಸ್ಟು ಬೀಳಗಿ ಅಂತಾರೆ ರೀ, ಬಾಗಲಕೋಟೆ ಸೈಡು ಬೀಳಗಿಯಲ್ಲಿ, ಅಲ್ಲಿ ಬರ್ಮಣವ್ರು ಕರೆಸಿದ್ರು ರೀ. ಆ ಕಡೆ ಅಲ್ಲಿ ಹಾಕಿದ್ವಿ ರೀ, ಅಲ್ಲಿ ಫಸ್ಟ್ ಆಯಿತು. ಆಮ್ಯಾಕೆ ನೆಕ್ಸ್ಟ್ ಇಲ್ಲಿ ದಾವಣಗೆರೆ ಹತ್ರ ದುಗ್ಗಮ್ಮನ ಕಣ ಅಂತ ನಡೆಸ್ತಾರೆ ರೀ, ಅಲ್ಲಿ ಹಾಕಿದ್ವಿ ರೀ, ಅಲ್ಲಿ ಫಸ್ಟ್ ಆಯಿತು. ಅದು ಆಡಿಂದೆ ಮತ್ತೆ ಮತ್ತೆ ಎಲ್ಲಿ ಹಾಕಿಲ್ಲ ರೀ. ಒಂದು ಎರಡು ತಿಂಗಳು ಆದಿಂದ ಎಂಟಲ್ಲಿಗೆ ಹೋಯ್ತು. ಇವಾಗ ಎಂಟಲ್ಲಿ ಎಲ್ಲಿ ಹಾಕಿಲ್ಲ. ಒಂದೊಂದೂವರೆ ವರ್ಷ ಆದ್ಮೇಲೆ ಪಟ್ಟು ತೆಗಿಯೋಣ ಅಂತ ರೆಸ್ಟ್ ಕೊಟ್ಟವ್ರಿ ಇವಾಗ. ಮತ್ತು ಕುರಿ ಮೇಯ್ಸೋದಂದ್ರೆ ನಾವು ದಿನ ಸೊಪ್ಪು ಕಟ್ಟಿ ಕೈ ಬಿಡ್ತೇವೆ ರೀ, ಎಲ್ಲರಂಗೆ ತುರ್ಕಲ್ಲ ಏನಿಲ್ಲ. ಕಾಳು ಒಂದೊಂದೂವರೆ ಕೆ ಜಿ ಕಾಳು ತುರುಕ್ತೇವೆ ರೀ ದಿನ. ಎರಡು ಲೀಟ್ರ್ ಹಾಲು, ನಾಲ್ಕು ತತ್ತಿ ಇಷ್ಟು ಮೇಯಿಸ್ತೇವೆ ರೀ. ವಾಕು ನಮಗೆ ಕಣ ಐತಿ ಅಂದಂಗೆ ಒಂದು ಹದಿನೈದು ಇಪ್ಪತ್ತು ದಿನ ರನ್ನಿಂಗ್ ಇಡ್ತಾವೆ ರೀ. ಡೈಲಿ ರನ್ನಿಂಗ್ ಇಡಲ್ಲ, ಹದಿನೈದು ದಿವ್ಸಕ್ಕೊಮ್ಮೆ ಹಳ್ಳಕ್ಕೆ ಹಾಕ್ತೇವೆ ರೀ ಸ್ನಾನ ಮಾಡ್ಸೋಕ್ಕೆ. ಮತ್ತು ಇವಾಗ ನೆಕ್ಸ್ಟ್ ಕಣಕ್ಕೆ ನೋಡ್ಬೇಕು ರೀ, ಇನ್ನೊಂದು ನಾಲ್ಕೈದು ತಿಂಗಳು ಬಿಟ್ಟು ಎಲ್ಲಾರ ಕಣ ಇದ್ದರೆ ಒಂದು ಚಲೋ ಕಣಕ್ಕೆ ಹಾಕ್ಬೇಕಂತ ಮಾಡೇವ್ರಿ.
ಸರ್, ಕಣದಲ್ಲಿ ಇದ್ರ ಆಟ ಎಲ್ಲ ಯಾವ ಥರ ಇದೆ?
ಕಣದಲ್ಲಿ ಇದ್ರ ಆಟ ಸಿಂಹದ ಥರ ಇದೆ ರೀ, ಒಳ್ಳೆ ಆಟ. ಒಂದೊಂದು ಹೊಡ್ತ ಎರಡೆರಡು ಹೊಡ್ತಕ್ಕೆ ಯಾವೂ ಬಂದಿಲ್ಲ ರೀ ಅಪೋಸಿಟ್ ಕುರಿಗಳು, ಬರೋ ಸ್ಪೀಡ್ಗೆ ಓಡೋಗ್ತವೆ.
ಸರ್, ಇದಕ್ಕೆ ಫುಡ್ಡು ಅದಾಗೆ ತಿನ್ನುತ್ತಾ ನೀವೇ ತುರುಕ್ಬೇಕಾ?
ಮುಂಚೆ ಅದು ಅದ್ರ ಪಾಡಿಗೆ ಅದು ತಿನ್ನುತ್ತೆ ರೀ, ತಿನ್ನ ತಿನ್ನುತ್ತಿತ್ತು. ಇವಾಗ ಎಂಟಲ್ಲಿ ಕೆಡವಿಂದ ನಾವೇ ಸ್ವಲ್ಪ ತೂಕ ಮಾಡ್ಬೇಕಂದು ಇವಾಗ ಕಾಳು, ಉಳ್ಳಿ, ಗೋಧಿ ಇವು ನಾವೇ ಈಗ ಒತ್ತುತ್ತವ್ರಿ. ಈಗ ದಿನ ಸಾಯಂಕಾಲ ಒಂದು ಎರಡು ಎರಡು ಕೆ ಜಿ ಒತ್ತುತ್ತವ್ರಿ.
ಸರ್, ಈ ಮರಿ ಏನಾದ್ರು ಸೇಲಿಗಿದೆಯಾ? ಬೇರೆ ಯಾರಾದ್ರು ಸೇಲಿಗೆ ಕೇಳಿದ್ರಾ?
ಸೇಲಿಗೆ ನಾವು ಕೊಡಲ್ಲ ಅಂತ ಇದಾವ್ರಿ. ದುಗ್ಗಮ್ಮ ಕಣ ಆದಾಗೆ ಬಾಗಲಕೋಟೆ ಸೈಡ್ನವರು ಆರು ಲಕ್ಷ ರೂಪಾಯಿ ಕೇಳಿದ್ರು ರೀ ಅಲ್ಲಿ ಆರಲ್ಲಾಗ. ನಾವೇ ಕೊಡಲ್ಲ ಅಂತ ಹೇಳಿ ಇದನ್ನ ಇಟ್ಕೊಂಡವ್ರಿ. ಚೆನ್ನಾಗಿ ಹೆಸ್ರು ಮಾಡೈತಿ, ಲೈಫ್ ಲಾಂಗ್ ಇಟ್ಕೋಬೇಕಂತ ಮಾಡೇವ್ರಿ ಅದು.
ಸರ್, ಇದು ಎಂಟಲ್ಲಿಗೆ ಬಿದ್ದು ಎಷ್ಟು ತಿಂಗಳಾಯಿತು ಮತ್ತು ಎಂಟಲ್ಲಿಗೆ ಬಿದ್ದಮೇಲೆ ಯಾಕೆ ರೆಸ್ಟ್ ಕೊಟ್ಟಿದ್ದೀರಾ?
ಇವಾಗ ಎಂಟಲ್ಲಿ ಬಿದ್ದು ಇವಾಗ ಎಂಟು ಒಂಬತ್ತು ತಿಂಗಳಾಗಿದೆ. ನಾವು ಇವಾಗ ಎಳಕಾಕತಿ ಅಂತ ಈಗ ಒಂದು ಒಂದೂವರೆ ವರ್ಷ ಮೇಲ್ಪಟ್ಟು ಆದಿಂದೆ ಕಣಕ್ಕೆ ಇಳ್ಸೋಣ ಅಂತ ಬಿಟ್ಟೇವ್ರಿ ಅದನ್ನು.
ಸರ್, ನೀವು ಇದ್ರ ಜೊತೆಗೆ ಯಾವ್ಯಾವ ಕುರಿ ಮೇಯಿಸಿದ್ರಿ?
ಇದ್ರ ಜೊತೆಯಲ್ಲಿ ಇದಕ್ಕಿಂತ ಮುಂಚೆಗೆ ಒಂದು ಇದಕ್ಕಿಂತ ಮುಂಚೆಗೆ ಆ ಕಡೆ ಬಾಗಲಕೋಟೆ ಸೈಡಿಂದನೇ ಒಂದು ಮರಿ ತಗೊಂಡು ಬಂದಿದ್ವಿ ರೀ. ಅದನ್ನು ಮರಿ ಕುರಿಯಲ್ಲಿ ಅದು ಎರಡಲ್ಲಾಗೆ ನಾಲ್ಕಲ್ಲಾಗೆ ಅಷ್ಟೇ ಆಡಲಿಲ್ಲ ರೀ. ಆರ್ಲಿ ಕೆಡವ ಮೂಮೆಂಟ್ನಾಗೆ ಒಂದು ಕಣ ಮಾಡ್ತೀರಿ ಹರಿಹರ ಹತ್ರ, ಗುತ್ತೂರು ಹತ್ರ. ನೆಕ್ಸ್ಟು ಎಂಟಲ್ಲ ಆಗೋ ಮಟ್ಟ ಇಟ್ಕೊಂಡಿವಿ ರೀ. ಮತ್ತು ನಾವು ಅದನ್ನು ವ್ಯಾಪಾರಕ್ಕೆ ಕೊಟ್ಟಿವಿ ರೀ. ಅದನ್ನು ನಮ್ಮ ಹತ್ರ ಅಷ್ಟು ಆಡಲಿಲ್ಲ, ಒಂದು ಎರಡು ಕಣ ಮಾಡ್ತು ಅಷ್ಟೇ ರೀ. ದಾವಣಗೆರೆಯವರು ದೇಕೋಜಿ ಮಲ್ಲಣ್ಣವ್ರು ಅನ್ನೋರು ತಗೊಂಡ್ರಿ ಅದನ್ನ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ತಗೊಂಡ್ರಿ. ಇನ್ನೊಂದು ಇದ್ರ ಜೊತೆಗೆ ಮೊನ್ನೆ ಒಂದು ಕುರಿ ಕೊಟ್ಟಿವಿ ರೀ, ಗರುಡ ಅಂತ. ಅದು ಎರಡಲ್ಲಾಗೆ ಒಂದು ನಾಲ್ಕು ಕಣ ಮಾಡ್ತೀರಿ. ಶಿಕಾರಿಪುರದ ಹತ್ರ ಬಂಗಾರದ ಕಣ ಇಟ್ಟಿದ್ರು ರೀ, ಅಲ್ಲಿ ಎರಡಲ್ಲ ಫಸ್ಟ್ ಪ್ಲೇಸ್ ಆತು. ನೆಕ್ಸ್ಟ್ ಆಮ್ಯಾಕೆ ಒಂದು ವಾರ ಬಿಟ್ಟು ರಾಣೆಬೆನ್ನೂರಲ್ಲಿ ಹಾಕಿದ್ವಿ, ಅಲ್ಲಿ ಒಂದು ಕಣ ಮಾಡ್ತು. ಆಮ್ಯಾಕೆ ನಾಲ್ಕಲ್ಲಲ್ಲಿ ಹೊನ್ನಳ್ಳಿ ಹಾಕ್ಕೊಂಡು ಹೋಗಿದ್ವಿ ರೀ, ಅಲ್ಲಿ ಒಂದು ಕಣ ಮಾಡ್ತು. ಮತ್ತು ನೆಕ್ಸ್ಟ್ ಬಿಳಗಿಲಿ ಹಾಕ್ಕೊಂಡು ಹೋದಾಗ ಅಲ್ಲಿ ನಾಲ್ಕಲ್ಲ ಫಸ್ಟ್ ಪ್ಲೇಸ್ ಆಯ್ತು. ಅದಾದಿಂದ ಅಲ್ಲಿ ಬಿಳಿಗೆಯಲ್ಲಿ ವ್ಯಾಪಾರ ಆತ್ರಿ ಅದು ಒಂದು ಮೂವತ್ತಕ್ಕೆ ವ್ಯಾಪಾರ ಆತ್ರಿ ಅದು. ಅಲ್ಲೇ ನೀರ್ಲಿಕೇರಿ ಸುಭಾಷ್ ಅಣ್ಣಾರಿಗೆ ವ್ಯಾಪಾರ ಆತ್ರಿ ಅದು ಒಂದು ಮೂವತ್ತಕ್ಕೆ.
ಸರ್, ಇದು ಕಣಕ್ಕೆ ಹೋದರೆ ಇದ್ರ ಫ್ಯಾನ್ಸ್ ಎಲ್ಲ ಯಾವ ಥರ ಇದ್ದಾರೆ ಸರ್?
ಇದು ಒಳಗೆ ಕಕ್ಕಡದೊಳಗೆ ಏನು ಹೋಗ್ತದಲ್ಲ, ಅಷ್ಟು ಜನ ಚಪ್ಪಾಳೆ ಹೊಡಿತಾರ, ಅಷ್ಟು ಜನ ಸುಮಾರು ಜನ ವಿಷಲ್ ಹೊಡಿತಾರ. ಎಲ್ಲ ಜನಗಳು ಕಾಳಿ ಕಾಳಿ ಅಂತಾರೆ ರೀ ಕಣದೊಳಗೆ ಹೋದಾಗ. ಭಾಳ ಜನ ಫ್ಯಾನ್ಸ್ ಅದಾರ ರೀ, ನೂರಾರು ಜನ ಸಾವಿರಾರು ಜನ ಗಂಟ್ಲೆ ಫ್ಯಾನ್ಸ್ ಅಂತೂ ಅದಾರ. ಇದನ್ನ ಇವಾಗ ಎಂಟಲ್ಲಿ ಕಣಕ್ಕೆ ಇಳಿಸಿಲ್ಲಲ್ರಿ, ಭಾಳ ಜನ ಸುಮಾರು ಜನ ಕಣಕ್ಕೆ ಇಳಿಸ್ಬೇಕಂತ ಭಾಳ ಹೇಳ್ತಾ ಇದಾರ. ನಾವು ಇರಲಿ ಅಂತ ಹೇಳ್ತಾ ಇದೀವಿ. ಸುಮಾರು ಜನ ಕಾಯಕತ್ತಾರ ರೀ ಪಾಪ ಇದ್ರ ಆಟ ನೋಡೋಕ್ಕೆ. ಖುಷಿ ಪಡೋ ಜನಗಳು ಭಾಳ ಅದಾರ ರೀ ಇದನ್ನ ಕಣಕ್ಕೆ ಇಳಿಸಿದ್ರೆ ನೋಡ್ಬೇಕಂತ. ನಮ್ಮೂರಲ್ಲಿ ಇದು ಕಣ ಆಗಿ ಬಂದಿಂದೆ ಈಗ ನೈಟ್ ನೋಡೋಕ್ಕಾಗಲ್ಲ, ಬೆಳಗ್ಗೆ ಸುಮಾರು ಜನ ಬರ್ತಾರೆ ರೀ. ಇದು ಕಣ ಮಾಡೈತೆ ಅಂದು ಜನ ನಮ್ಮೂರಲ್ಲಿ ಜನ ನೋಡ್ಕೊಂಡು ಬೆಳಗ್ಗೆ ಬಂದವ್ರು ಮಧ್ಯಾಹ್ನ ತನಕ ಕೂತ್ಕೊಂಡು ಇದ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಕ್ಕಾರ್ರಿ ಕಣಗಳು ಆದಿಂದ.